ಒಂದು ಕೊಳವನ್ನು ಕೂಡ ಮಾಡಿದ್ದಾರೆ.
ಇಲ್ಲಿ ಇದೇನಾ?
ಇದು ಇದು ಅವರೇ ಮಾಡಿರ್ತಕ್ಕಂಥ, ಅವರಿಗೆ ಇದಕ್ಕೋಸ್ಕರ ಮಾಡಿರ್ತಕ್ಕಂಥ ಕೊಳ ಇದು.
ಓ, ಅಂದಾಜು ಎಷ್ಟು ವರ್ಷ ಆಗಿದೆ ಸರ್?
ಹೌದು, ಈ ಪ್ರದೇಶ ಏನಿದೆ ನೀವು ನೋಡ್ತಾ ಇದ್ದೀವಿ, ಇಲ್ಲಿ ನಿಂತಿರೋ ಸ್ಥಳ, ಈ ಪ್ರದೇಶದಲ್ಲಿ ಮೂಲ ರೈತರು ಚೌಡಪ್ಪ ಮತ್ತು ಭದ್ರಪ್ಪ ಅಂತ
ಅಂದ್ರೆ ಕೆಳದಿ ನಾಯಕರ ಮೂಲ ಮೂಲ ಪುರುಷರು.
ಮೂಲ ಮೂಲ ಪುರುಷರವರು. ಅಂದರೆ ಇನ್ನೂ ಅರಸರಾಗಿರಲ್ಲ ಅವರು. ಹೀಗೆ ನನಗೆ ಕನಸು ಬಿತ್ತು, ನನಗೆ ಬಲಿ ಕೊಟ್ಟು ನಾನು ರಾಜನ ಆಗ್ತಕ್ಕಂಥ ಇದು ನನಗೆ ಬೇಡ ಅಂದಾಗ ಅವರು ಕೇಳಿಸ್ಕೊತಾರೆ. ಅದನ್ನು ಕೇಳಿಸ್ಕೊಂಡಾಗ ಅವರಿಬ್ಬರು ತಮ್ಮ ಒಡೆಯ ಒಂದು ದೇಶದ ರಾಜನಾಗ್ತಾನೆ ಅಂತಾರೆ, ಯಾಕಾಗಬಾರ್ದು ಅಂದ್ಬಿಟ್ಟು ಸ್ವಂತ ಇಚ್ಛೆಯಿಂದ ಇವನ ತಲೆಯನ್ನು ಅವನ ತಲೆ ಕಡ್ಕೊಂಡು ಬಲಿಯಾದರು. ಆ ನಂತರ ಅವರಿಗೆ ನಿಧಿ ಸಿಕ್ತು ಅನ್ನೋದು. ಅವರಿಗೆ ನಿಧಿ ಸಿಕ್ಕಿದ್ರಿಂದ ಅವರು ಅದೊಂದು ಸಣ್ಣ ಪಾಳೆಗಾರ ಟೈಪ್ ಆಗ್ತಾ ಕಂದಾಯದ ತೊಟ್ಲು ಬಾವಿಯಲ್ಲಿ ಇಳಿಬೋದು ಅಲ್ಲಿಂದ. ಇದಕ್ಕೂ ಅಷ್ಟೇ, ಅದರ ಇತಿಹಾಸದ ಮೇಲೆ ಹೇಳಿದ ಮೇಲೆ ಅವರು ಈ ಥರ ಕಟಕಟೆ ಎಲ್ಲ ಮಾಡಿ ಕೆರೆ ಕೆರೆ ನೋಡ್ಬೋದು, ಸಂಪೆಕಟ್ಟೆ ಕೆರೆ ಅಂತ ಕೆಳದಿ ಅರಸರು ಅದು.
ಕೆಳದಿ ಚೆನ್ನಮ್ಮನ ಸ್ಟ್ಯಾಚು.
ಹಾಂ, ಅದು ಇವರ ಒಂದು ಸಹಾಯಕ್ಕೆ ಮೆಚ್ಚಿ ಆ ವಿಜಯನಗರದ ಅರಸರು ಇವರಿಗೆ ನಾಯಕ ಪಟ್ಟನ್ನು ಕೊಡೋದು. ಅವರು ಹೇಳ್ತಾರೆ, ಹೆದರಬೇಡ, ನಿನ್ನ ಮಗ ರಾಜನಾಗುವಂಥ ಎಲ್ಲ ಸಂ ಇದು ಇದು ಇದೆ, ಆ ಹಾವು ಅವನಿಗೆ ಏನೂ ಮಾಡಲ್ಲ ಅಂತ ಹೇಳಿದ ಮೇಲೆ ಸ್ವಲ್ಪ ಹೊತ್ತು ಕಾಯ್ತಾರೆ ಅವರು. ಕಾದ ನಂತರ ಆ ಹಾವು ಸ್ವಲ್ಪ ದೂರ ಹೋಗಿ ಒಂದು ಜಾಗವನ್ನು ಗುರುತಿಸಿ ಹೊಟ್ಟೋಗುತ್ತೆ.
ಗುಡ್ ಮಾರ್ನಿಂಗ್ ವೀಕ್ಷಕರೇ, ಎಲ್ರಿಗೂ ಕೂಡ ಕೆಳದಿ ಇತಿಹಾಸಕ್ಕೆ ಸ್ವಾಗತ. ಕೆಳದಿ ನಾಯಕರ ಇತಿಹಾಸವನ್ನು ಇಂದಿನಿಂದ ಡಿಜಿಟಲ್ ಮಾಧ್ಯಮದಲ್ಲಿ ಸರಣಿ ಕಾರ್ಯಕ್ರಮ ರೂಪದಲ್ಲಿ ಪ್ರಸಾರ ಮಾಡ್ತಾ ಇದ್ದೀವಿ. ಬರೋಬ್ಬರಿ ಹದಿನೈದು ಅರಸರು, ಇಬ್ಬರು ಮಹಾನ್ ರಾಣಿಯರು ಆಳಿದಂಥ ಬೃಹತ್ ಸಾಮ್ರಾಜ್ಯ ಇದು. ಮುಕ್ಕಾಲು ಭಾಗ ಕರ್ನಾಟಕ ಹಾಗೂ ಕೇರಳದವರೆಗೆ ಇವರ ಸಾಮ್ರಾಜ್ಯ ವಿಸ್ತರಣೆ ಆಗಿತ್ತು. ಅಂದಿನ ವೈಭವ ಹೇಗಿತ್ತು, ರಾಜರ ಕಾಲದಲ್ಲಿ ಯಾವ ರೀತಿ ಆಡಳಿತ ವ್ಯವಸ್ಥೆ ಇತ್ತು, ಅವರ ಕುರುಹುಗಳು ಎಲ್ಲೆಲ್ಲೇನಿದೆ, ನಾಲ್ಕು ರಾಜಧಾನಿಗಳನ್ನಾಗಿ ಮಾಡಿಕೊಂಡು ತಮ್ಮ ಸಾಮ್ರಾಜ್ಯವನ್ನು ಪಶ್ಚಿಮ ಘಟ್ಟದ ಉದ್ದಗಲಕ್ಕೂ ವಿಸ್ತರಿಸಿದಂಥ ಮಹಾನ್ ಸಾಮ್ರಾಜ್ಯದ ಕತೆ ಕೆಳದಿ ನಾಯಕರ ಕತೆ. ಕೆಳದಿಗೆ ಬಂದಿದ್ದೀವಿ. ಕೆಳದಿ ಅವರ ಮೂಲ ಹುಟ್ಟು. ಈ ಕೆಳದಿಯಲ್ಲಿ ಏನೆಲ್ಲ ಕುರುಹುಗಳನ್ನ ನಾವು ನೋಡ್ಬೋದು ಅಂತ ಹೇಳಿ ಸಣ್ಣ ತೋರಿಸುವಂಥ ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಜೊತೆ ಇದ್ದಾರೆ ಒಬ್ರು ವಿಶೇಷವಾದ ಅತಿಥಿ. ಅವ್ರು ಯಾರು ಏನು ಅಂತ ನಿಮ್ಮ ಮುಂದೆ ಪರಿಚಯ ಮಾಡ್ಕೊಡ್ತೀನಿ. ಸರ್ ನಮಸ್ತೆ, ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ ಸರ್. ನಿಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ.
ನಾನು ಗುರುರಾಜ್ ಕಲ್ಲಾಪುರ್ ಅಂತೇಳಿ ಕೆಳದಿ ವಸ್ತು ಸಂಗ್ರಹಾಲಯದಲ್ಲಿ ಒಂದು ಮೂವತ್ತು ವರ್ಷಗಳ ಸೇವೆ ಮಾಡಿ ನಿವೃತ್ತನಾಗಿದ್ದೇನೆ. ನಾನು ಮೈಸೂರು ವಿಶ್ವವಿದ್ಯಾನಿಲಯದಿಂದ ಪಿ ಎಚ್ ಡಿ ಪದವಿಯನ್ನು ಪಡೆದಿರತಕ್ಕಂಥವನು. ನನ್ನ ವಿಶೇಷ ಆಸಕ್ತಿಯ ಒಂದು ಇದು ಅಂತಂದರೆ ಪ್ರಾಚೀನ ಕಾಲದ ತಾಳೆ ಗ್ರಂಥಗಳ ಅಧ್ಯಯನ, ಶಾಸನಗಳ ಅಧ್ಯಯನ. ಅದರ ಜೊತೆಗೆ ಮ್ಯೂಸಿಯಂನಲ್ಲಿ ನಾನು ಅಪಾಯಿಂಟ್ಮೆಂಟ್ ಆದಮೇಲೆ ವಿವಿಧ ಇತಿಹಾಸಗಳ ಬಗ್ಗೆ ಅಧ್ಯಯನ ಮಾಡಿದ್ದೀನಿ. ಇಲ್ಲಿ ಬಂದ ಮೇಲೆ ಕೆಳದಿ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ನಾನು Keladi ಅರಸರ ಕಾಲದ ಸಂಸ್ಕೃತ ಸಾಹಿತ್ಯವನ್ನು ಕುರಿತು ಪಿ ಎಚ್ ಡಿಯನ್ನು ಮಾಡಿದೆ.
ವಾವ್.
ಅದರಿಂದ ಪಿ ಎಚ್ ಡಿ ಪದವಿಯನ್ನು ಮೈಸೂರು ವಿಶ್ವವಿದ್ಯಾಲಯದಿಂದ ಪಡೆದು ನಂತರ Keladi ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ ಅನೇಕ ಕೆಲಸಗಳನ್ನು, ಅನೇಕ ಸಂಶೋಧನೆಗಳನ್ನು, ಕೃತಿಗಳನ್ನು ರಚನೆ ಮಾಡಲಿಕ್ಕೆ ಅವಕಾಶ ಆಯಿತು. ಅಂತಹ ಒಂದು
ನಿಮ್ಮಿಂದ ಕೆಳದಿಯಲ್ಲಿರುವಂತಹ ಸಮಗ್ರ ಕುರುಹುಗಳನ್ನ ನಮ್ಮ ಡಿಜಿಟಲ್ ಮಾಧ್ಯಮದ ವೀಕ್ಷಕರೇ ತಿಳಿಸುವಂತ ಪ್ರಯತ್ನ ಮಾಡೋಣ. Keladi ಎಲ್ಲಿ ಬರುತ್ತೆ ಅಂದ್ರೆ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಂತ ಜಸ್ಟ್ ಹತ್ತು ಕಿಲೋಮೀಟರ್ ದೂರ ಅಷ್ಟೇ Keladi ಬರುತ್ತೆ. ನಾನು ನಿಂತಿರುವಂಥ ಸ್ಥಳ ಹಳ್ಳಿ ಬೈಲು. ಹಳ್ಳಿ ಬೈಲಿಗೂ Keladi ಹುಟ್ಟಿಗೂ ತುಂಬಾ ಒಂದು ಐತಿಹಾಸಿಕ ಘಟನೆ ನಡೆದಂಥ ಸ್ಥಳ ಸರ್ ಹೇಳ್ತಾರೆ. ಸರ್, ಹಳ್ಳಿ ಬೈಲು, ಹಳ್ಳಿ ಬೈಲು ಅಂದ್ರೆ ಏನು?
ಹಳ್ಳಿ ಬಯಲು ಅಂದ್ರೆ ಇದು ಬಯಲು ಪ್ರದೇಶ. ಇದು ಇಲ್ಲೇನು ಅಂದರೆ ಬರೀ ಭತ್ತವನ್ನು ಬೆಳೀತಾ ಇದ್ರು.
ಫುಲ್ ಕಂಪ್ಲೀಟು.
ಈ ಹಳ್ಳಿ ಬಯಲು ಅನ್ನುವ ಹೆಸರು ಇತ್ತೀಚೆಗೆ ಬಂದಿರುವಂಥದ್ದು, ಪ್ರಾರಂಭದಲ್ಲಿ ಇರಲಿಲ್ಲ. ಈ ಪ್ರದೇಶ ಏನಿದೆ ನೀವು ನೋಡ್ತಾ ಇದ್ದೀವಿ, ಇಲ್ಲಿ ನಿಂತಿರೋ ಸ್ಥಳ, ಈ ಪ್ರದೇಶದಲ್ಲಿ ಮೂಲ ರೈತರು ಚೌಡಪ್ಪ ಮತ್ತು ಭದ್ರಪ್ಪ ಅಂತ
ಅಂದ್ರೆ Keladi ನಾಯಕರ ಮೂಲ ಮೂಲ ಪುರುಷರು.
ಮೂಲ ಮೂಲ ಪುರುಷರವರು. ಅಂದರೆ ಇನ್ನೂ ಅರಸರಾಗಿರಲ್ಲ ಅವರು, ರೈತರಾಗಿರ್ತಾರೆ. ಅವರು ಪ್ರತಿನಿತ್ಯ ಅವರು ಭತ್ತ ಬಿತ್ತನೆ ಮಾಡೋದು, ಸುಸ್ತಾದಾಗ ಒಂದು ಮರದ ಕೆಳಗೆ ವಿಶ್ರಾಂತಿ ಪಡೆಯೋದು ನೃತ್ಯ ವೃತ್ತಿ ಅದು. ಹಾಗೆ ಒಂದು ದಿವಸ ಅವರು ವಿಶ್ರಾಂತಿಯನ್ನು ಪಡಿತಾ ಇರಬೇಕಾದ್ರೆ ಅವರ ತಾಯಿ ಬುತ್ತಿಯನ್ನು ತೊಗೊಂಬರ್ತಾಳೆ ಮನೆಯಿಂದ, ಮಧ್ಯಾಹ್ನ ಊಟದ ಬುತ್ತಿಯನ್ನು ತಂದಾಗ ಮಗನ ತಲೆಯ ಮೇಲೆ ಒಂದು ಹಾವು ತಲೆ ಹೆಡ್ ಹೆಡೆಯನ್ನು ಆಡಿಸ್ತಾ ಇರುತ್ತೆ. ಅದನ್ನು ನೋಡಿ ಅವಳಿಗೆ ಗಾಬರಿ ಆಗತ್ತೆ. ಅದೇ ದಾರಿಯಲ್ಲಿ ಬರ್ತಿದ್ದಂತಹ ಒಬ್ಬರು ಜೋಯಿಸರು ಅವರು ಹೇಳ್ತಾರೆ, ಹೆದರಬೇಡ, ನಿನ್ನ ಮಗ ರಾಜನಾಗುವಂಥ ಎಲ್ಲ ಸಂ ಇದು ಇದು ಇದೆ, ಆ ಹಾವು ಅವನಿಗೆ ಏನೂ ಮಾಡಲ್ಲ ಅಂತ ಹೇಳಿದ ಮೇಲೆ ಸ್ವಲ್ಪ ಹೊತ್ತು ಕಾಯ್ತಾರೆ ಅವರು. ಕಾದ ನಂತರ ಆ ಹಾವು ಸ್ವಲ್ಪ ದೂರ ಹೋಗಿ ಒಂದು ಜಾಗವನ್ನು ಗುರುತಿಸಿ ಹೊಟ್ಟೋಗುತ್ತೆ. ನಂತರದಲ್ಲಿ ಕೆಲವು ದಿನಗಳ ನಂತರ ಆ ರೈತನಿಗೆ ಕನಸಲ್ಲಿ ಶಿವ ಪ್ರತ್ಯಕ್ಷನಾಗಿ ಹೇಳ್ತಾನಂತೆ, ನೀನು ರಾಜನಾಗುವ ಎಲ್ಲ ಲಕ್ಷಣಗಳಿದೆ, ನೀನು ನರಬಲಿ ಕೊಡಬೇಕೆರಡು ಅಂತ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಅಂದರೆ ಇದು ಐತಿಹ್ಯ ಇರ್ಬೋದು, ಬಟ್ ಅದಕ್ಕೆ ಪೂರಕವಾಗಿ ಇಲ್ಲಿ ನಿಮಗೆ ಕೆಲವು ಕುರುಹುಗಳಿದೆ, ನಾನು ತೋರಿಸ್ತೇನೆ. ಹೇಳಿದಾಗ ಆ ರಾ ಅವ್ರು ಎಡಮುರಾರಿ ಬಲಮುರಾರಿ ಅಂತೇಳಿ, ಬಟ್ ಅವನಿಗೆ ಖಂಡಿತ ಇಷ್ಟ ಇಲ್ಲ, ಆ ರೈತನಿಗೆ ಬಲಿ ಕೊಡ್ತಕ್ಕಂಥ ಆಸಕ್ತಿ ಇರಲಿಲ್ಲ.
ಎಡಮುರಾರಿ ಬಲಮುರಾರಿ ಯಾರು?
ಅವರ ಕೆಲಸಗಾರರು, ಅವ್ರ ಮನೆ, ಆ ರೈತರ ಮನೆ ಆಳುಗಳವರು.
ಓಕೆ.
ತನ್ನ ತಾಯಿಗೆ ಈ ವಿಷಯವನ್ನು ಹೇಳ್ತಾ ಇರ್ತಾನ ಅವನು.
ಊಟಕ್ಕೆ ಕೂತಾಗ ಹೀಗೆ ನನಗೆ ಕನಸು ಬಿತ್ತು, ನನಗೆ ಬಲಿ ಕೊಟ್ಟು ನಾನು ರಾಜನ ಆಗ್ತಕ್ಕಂಥ ಇದು ನನಗೆ ಬೇಡ ಅಂದಾಗ ಅವರು ಕೇಳಿಸ್ಕೊತಾರೆ. ಅದನ್ನು ಕೇಳಿಸ್ಕೊಂಡಾಗ ಅವರಿಬ್ಬರು ತಮ್ಮ ಒಡೆಯ ಒಂದು ದೇಶದ ರಾಜನಾಗ್ತಾನೆ ಅಂತಾರೆ, ಯಾಕಾಗಬಾರ್ದು ಅಂದ್ಬಿಟ್ಟು ಸ್ವಂತ ಇಚ್ಛೆಯಿಂದ ಇವನ ತಲೆಯನ್ನು ಅವನ ತಲೆ ಕಡ್ಕೊಂಡು ಬಲಿಯಾದರು. ಆ ನಂತರ ಅವರಿಗೆ ನಿಧಿ ಸಿಕ್ತು ಅನ್ನೋದು ಒಂದು ಕತೆ. ಈ ಪ್ರತಿಯೊಂದು ರಾಜರ ಆ ಉಗಮದ ಬಗ್ಗೆ ಈ ಥರದ ಕತೆಗಳು ನಾವು ಕೇಳ್ತೇವೆ. ಅದರಲ್ಲಿ ಅಂತಹ ಕತೆ. ಅಂತಹ ಸಂದರ್ಭದಲ್ಲಿ ಆ ರಾಜನಿಗೆ ತುಂಬ ಬೇಸರ ಆಗಿ ಅವ್ರಿಗೇನಾದರೂ ಒಂದು ಇದನ್ನು ಮಾಡ್ಬೇಕು, ನಾನು ಶಾಶ್ವತವಾದ ಒಂದು ಇದನ್ನು ಮಾಡಬೇಕು, ನಮಗೋಸ್ಕರ ಬಲಿಯಾಗಿದ್ದಾರೆ ಅಂತೇಳಿ ಈ ಎರಡು ಮರಗಳನ್ನು ನೆಡೆಸ್ತಾರೆ. ಭೂತ ಸಂಪಿಗೆ ಮರ ಅಂತೀವಿ, ಎರಡು ನೆಡೆಸಿ ಅದಕ್ಕೆ ಕಟ್ಟೆಯನ್ನು ಕಟ್ಟಿದ್ದಾರೆ.
ಹ್ಮ್
ಅವರಿಗೆ ವಿಶ್ರಾಂತಿ, ಅವರಿಗೆ ನೆಮ್ಮದಿ ಮತ್ತು ಒಳ್ಳೆಯ ಶಾಂತಿ ಸಿಗಲಿ ಅಂದ್ಬಿಟ್ಟು ಒಂದು ಕೊಳವನ್ನು ಕೂಡ ಮಾಡಿದ್ದಾರೆ.
ಇಲ್ಲಿ ಇದೇನಾ?
ಇದು ಇದು ಅವರೇ ಮಾಡಿರ್ತಕ್ಕಂಥ, ಅವರಿಗೆ ಇದಕ್ಕೋಸ್ಕರ ಮಾಡಿರ್ತಕ್ಕಂಥ ಕೊಳ ಇದು.
ಓ, ಅಂದಾಜು ಎಷ್ಟು ವರ್ಷ ಆಗಿದೆ ಸರ್?
ಹೌದು, ಇದು ಹೆಚ್ಚು ಕಡಿಮೆ ಒಂದು ಸಾವಿರದ ಐನೂರು ಅಂತಂದರೆ ಒಂದು ನಾನ್ನೂರು ವರ್ಷ ಆಗಿದೆ.
ಓಕೆ, ಹಾಂ ಹಾಂ.
ಇದು ಈ ತೊಟ್ಟಿಲ ಬಾವಿ ಅಂತ ಕರಿತೀವಿ.
ಹ್ಮ್
ಅವರಿಗೆ ಅವರ ಒಂದು ಪ್ರತಿನಿತ್ಯ ಅವರಿಗೆ ಸ್ನಾನ ಇತ್ಯಾದಿಗಳಿಗೆ ಆ ಜೀವಕ್ಕೆ ಶಾಂತಿ ಸಿಗಲಿ, ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋ ದೃಷ್ಟಿಯಿಂದ ಈ ಒಂದು ಕೊಳವನ್ನು ನಿರ್ಮಾಣ ಮಾಡಿದ್ದಾರೆ.
ಹ್ಮ್ ಹ್ಮ್
ಇದಕ್ಕೆ ಇತ್ತೀಚೆಗೆ ಇವರು ಕಟಕಟೆ ಎಲ್ಲ ನಮ್ಮ ಮಂಡಲ್ ಪಂಚಾಯತ್ ಅವರಿಗೆ ನಾವು ಇದರ ಮಹತ್ವ ಹೇಳಿದ ಮೇಲೆ ಅವರು ರಕ್ಷಣೆ ಮಾಡಿದ್ದಾರೆ.
ಕಟ್ಸಿದ್ದಾರೆ.
ಇದನ್ನು ಇದು ಮಾಡಿ ಪ್ರತಿ ವರ್ಷ ಕ್ಲೀನ್ ಮಾಡ್ತಾರೆ.
ಹ್ಮ್
ಸ್ವಲ್ಪ ಏಪ್ರಿಲ್ ನಂತರದಲ್ಲಿ ಇದನ್ನೆಲ್ಲ ಕ್ಲೀನ್ ಮಾಡಿ ಪ್ರತಿ ವರ್ಷ ಮಾಡ್ತಾರೆ.
ಹ್ಮ್
ಹಾಗೆ ಆ ಅರಸರು ಮೂಲ ಇದ್ದಂಥ ಸ್ಥಳ, ಈ ಸ್ಥಳದಲ್ಲಿ ಅವರಿಗೆ ನಿಧಿ ಸಿಕ್ಕಿದ್ರಿಂದ ಅವರು ಅದೊಂದು ಸಣ್ಣ ಪಾಳೆಗಾರ ಟೈಪ್ ಆಗ್ತಾರೆ.
ಹೇಗಾಗಿದ್ದು ಪಾಳೆಗಾರರು ಟೈಪು ಸಡನ್ ಆಗಿ ಆಗಕ್ಕಾಗುತ್ತಾ ಸರ್?
ಅಂದರೆ ಅಂದರೆ ಸಡನ್ನಾಗಿ ಆಗಲ್ಲ ಅವರಿಗೆ ಅವ್ರಿಗೆ ಹೌದು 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 ವಿಜಯನಗರದ ಆಳ್ವಿಕೆ ಇರುತ್ತೆ ಅವಾಗ.
ಯಾಕೆಂದ್ರೆ ಒಂದು ಸಾಮಾನ್ ಈ ಏರಿಯಾ ಎಲ್ಲಾನು ಬೇರೆ ಒಂದು ರಾಜರ ಆಳ್ವಿಕೆ ಮಾಡ್ತಾ ಇರ್ತಾರೆ. ಹಾ.
ಆ ಸಂದರ್ಭದಲ್ಲಿ ಇವರಿಗೆ ಯಾವಾಗ ನಿಧಿ ಸಿಕ್ತು, ಊರ ಜನಗಳಿಗೆಲ್ಲ ಓ ಇವನು ದೊಡ್ಡ ಮನುಷ್ಯ, ದೊಡ್ಡ ವ್ಯಕ್ತಿ, ಅದೆಲ್ಲ ಪ್ರಚಾರ ಆಗತ್ತೆ. ಹೆಂಗಿದ್ರು ಪ್ರಜಾ ದೊಡ್ಡ ವ್ಯಕ್ತಿ ಆಗ್ತಾನೆ ಅಂತ ಹೇಳಿದ್ದು, ಜೋಯಿಸರು ಹೇಳಿದ್ದು ಇದೆಲ್ಲ.
ಹ್ಮ್
ಹಾಗೆ ಹಾಗೆ ಒಂದು ಸಣ್ಣ ಪಾಳೆ ಥರದ ಒಂದು ಗುಂಪನ್ನು ಅವನು ಮಾಡ್ಕೊತಾನೆ. ಅದ್ರ ಮೂಲಕವಾಗಿ ವಿಜಯನಗರದ ಅರಸರಿಗೆ ಇವರೆಲ್ಲ ಸಹಕಾರ ಮಾಡ್ತಿರ್ತಾರೆ. ಒಂದು ಪಾಳೆ ಪಟ್ಟಾಗತ್ತೆ.
ಹ್ಮ್
ಆ ನಂತರದಲ್ಲಿ ಇವ್ರದ್ದು ಏನಾಗತ್ತೆ, ಹೀಗೆ ಇದ್ದಾಗ ಇವರ ಮನೆ ಹಸು ಹಾಲು ಕೊಡ್ತಾ ಇರಲ್ಲ.
ಹ್ಮ್
ಅವಾಗ ಆಳುಗಳನ್ನು ಕೇಳ್ತಾರೆ, ಯಾಕೆ ನೀನೇ ಹಾಲು ಕುಡ್ತಾ ಇದೆಯೋ ಏನು ಅಂಥೇಳಿ. ಅವಾಗ ಅವ್ರು ಹೇಳ್ತಾರೆ, ಖಂಡಿತ ನಾನೇನು ಆ ಥರ ಕೆಲಸ ಮಾಡಿಲ್ಲ ಅಂದಾಗ ಅವನಿಗೆ ಆ ಆಳಿಗೆ ತುಂಬ ದುಃಖ ಆಗತ್ತೆ.
ಹ್ಮ್ ಹ್ಮ್
ಏನಾರು ಮಾಡಿ ಹೇಗಾಗತ್ತೆ ನೋಡ್ತು ಅನ್ಬೇಕು. ಆ ಹಸುವಿನ ಹಿಂದೆ ಹೋಗ್ತಾನೆ.
ಹ್ಮ್
ಹೋಗಿ ನೋಡಿದ್ರೆ ಇಲ್ಲಿಂದ ನಾವು ಕೆಳದಿ ಊರಿಗೆ ಹೋಗ್ತೀವಿ.
ಹ್ಮ್
ಆ ಕೆಳದಿ ಊರಲ್ಲಿ ಈಗಿರ್ತಕ್ಕ ರಾಮೇಶ್ವರ ಟೆಂಪಲ್ ಏನಿದೆ ಅದಕ್ಕೆ ಸೀಗೆ ಮಟ್ಟಿ ಪ್ರದೇಶ, ಫುಲ್ಲು ಸೀಗೆ ಮರಗಳು ಬೆಳ್ಕೊಂಥ ಒಂದು ಮಟ್ಟಿ ಅದು.
ಹ್ಮ್ ಹ್ಮ್
ಅಲ್ಲಿ ಇದು ಹಾಲನ್ನು ಕರಿತಾ ಇರುತ್ತೆ. ಅದನ್ನು ನೋಡ್ಕೊಂಬಂದು ಹೇಳಿದಾಗ ಅಲ್ಲಿ ಆ ಸ್ಥಳವನ್ನೆಲ್ಲ ಶುದ್ಧ ಮಾಡಿದಾಗ ಅಲ್ಲಿ ಅವರಿಗೆ ರಾಮೇಶ್ವರ ಲಿಂಗ ಸಿಗತ್ತೆ. ಮೊಟ್ಟ ಮೊದಲಿಗೆ ಅಲ್ಲಿ ರಾಮೇಶ್ವರ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಹೀಗೆ ಅವರು ತಮ್ಮ ಇದನ್ನು ವಿಸ್ತಾರ ಮಾಡ್ಕೊತ ಹೋಗಿ ವಿಜಯನಗರದ ಅರಸರಿಗೆ ಸಹಾಯ ಮಾಡ್ತಾ ಕೊನೆಗೆ ವಿಜಯನಗರದ ಅವನತಿ ನಂತರ ಇವರೇ ಸ್ವತಂತ್ರ ಅರಸರಾಗ್ತಾರೆ. ಇವರ ಒಂದು ಸಹಾಯಕ್ಕೆ ಮೆಚ್ಚಿ ಆ ವಿಜಯನಗರದ ಅರಸರು ಇವರಿಗೆ ನಾಯಕ ಪಟ್ಟನ್ನು ಕೊಡೋದು,
ಹಾಂ ಹಾಂ
ಕೆಳದಿಯ ಮನ್ನೆಯ ನಾಯಕ ಅಂಥೇಳಿ ಕೃ Keladi ನೃಪವಿಜಯ ಅನ್ನೋ ಕಾವ್ಯದಲ್ಲಿ ನಮಗೆ ಅದರ ಮಾಹಿತಿ ಸಿಗತ್ತೆ. ಅದರ ಪ್ರಕಾರ ಅವನಿಗೆ ನಾಯಕ ಬಿರುದನ್ನು ಕೊಡ್ತಾರೆ. ನಂತರ ಇವರು ನಾಯಕ ಅಂತ ಆಗ್ತಾರೆ.
ಬನ್ನಿ ಸರ್, ಹೆಚ್ಚಿನ ಮಾಹಿತಿಯನ್ನು ಅಲ್ಲಿ ಹೋಗಿ ಮಾತಾಡೋಣ. ರಾಮೇಶ್ವರ ಟೆಂಪಲ್ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಇಲ್ಲಿಂದ ನಿಮಗೆ ಒಂದು ಕಿಲೋಮೀಟರ್ ಆಗುತ್ತೆ.
ಹೌದಾ? ನಾವು ನಿಂತಿರೋ ಸ್ಥಳ ಹಳ್ಳಿ ಬೈಲು.
ಹಾಂ, ಹಳ್ಳಿ ಬೈಲು ಅಂತ ಈಗ ಈಗ ಅಟ್ ಪ್ರೆಸೆಂಟ್ ಇದನ್ನು ಹಳ್ಳಿ ಬೈಲು ಅಂತ ಕರೀತಾರೆ.
ಹ್ಮ್ ಹ್ಮ್ ಚೌಡಪ್ಪ ನಾಯಕ ಭದ್ರಪ್ಪ ನಾಯಕರಿಗೆ ನಿಧಿ ಸಿಕ್ಕಂತ ಸ್ಥಳ ಇದು.
ಸ್ಥಳ. ಹೌದು. ಮತ್ತು ಅವ್ರ ಮೂಲ ಮನೆ ಇದ್ದಂಥ ಸ್ಥಳ.
ಎಡಮೂರಿ ಓ, ಮೂಲ ಚಿಕ್ಕ ಮನೆ.
ಹೌದು, ಸಣ್ಣ ಮನೆ, ರೈತರು ಅವರು ಭತ್ತ ಗಿತ್ತ ಬೆಳ್ಕೊಂಡು ಜೀವನ ಮಾಡ್ತಕ್ಕಿತ್ತಂಥವ್ರು.
ಹಾಂ,
ಈ ರೀತಿಯ ಒಂದು ಘಟನೆಗಳು ನಡೆದ ಮೇಲೆ ಅವ್ರಿಗೆ ನಿಧಿ ಸಿಕ್ಕಿಬಿಟ್ಟು ಅವರು ಸ್ವತಂತ್ರ ಇದಾಗಿ ಒಂದು ಪಾಳೆಕಟ್ಟನ್ನು ಮಾಡಿಕೊಂಡು ವಿಜಯನಗರದ ಅರಸರಿಗೆ ಅದನ್ನು ಸಹಾಯ ಮಾಡ್ತಾ ಕೊನೆಗೆ ಅವರು ಅರಸರಾಗಿ ಬೆಳೀತಾರೆ.
ನೀವು ಹೇಳಿದ್ರ ಸಂಪಿಗೆ ಮರ ಇವೆರಡೇನಲ್ವ?
ಭೂತ ಸಂಪಿಗೆ ಮರ ಅಂತ ಕರಿತೀವಿ ಇದು.
ಹಾಂ ಸರ್, ಇದೇನಾದ್ರು ಚೇಂಜ್ ಮಾಡಿದ್ರ? ಸಂಪಿಗೆ ಮರ ಅಷ್ಟು ಹಳೇದಾ?
ಹೌದೌದು, ಅದು ನಿಮಗೆ ಇವಾಗ ಫುಲ್ ಉದುರೋಗಿದೆ. ಚೈತ್ರ ಮಾಸದಲ್ಲಿ ಫುಲ್ ಚಿಗುರಿ ಫುಲ್ ಬಿಳಿ ಹೂ ಬಿಡುತ್ತೆ, ಭಾರಿ ಸುಂದರ ನೋಡ್ಬೇಕು, ನೋಡ್ಲಿಕ್ಕೆ ಚಂದ ಅದು.
ಓಕೆ. ಹಾಂ
ಅದು ಕ್ಲೀನ್ ಮಾಡಿಸ್ತಾರೆ ಈಗ ಪ್ರತಿ ಏಪ್ರಿಲ್ ಮಾರ್ಚ್ನಲ್ಲಿ ಅವರು ಪಂಚಾಯತ್ ಅವರು ಇದನ್ನು ಕೊಳನ ಎಲ್ಲ ಕ್ಲೀನ್ ಮಾಡಿಸಿ ಅದನ್ನ ಶುದ್ಧ ಮಾಡಿಸಿ ನೀಟ್ ಮಾಡ್ತಾರೆ.
ಹ್ಞೂ
ಈಗ ಅದನ್ನು ಅದರ ಒಂದು ಐತಿಹಾಸಿಕ ಇದು ಅವರಿಗೆ ಗೊತ್ತಾಗಿದೆ. ಈಗ ನಾವು ಹೇಳಿದ ಮೇಲೆ ಅದನ್ನು ಕಟಕಟೆ ಇರಲಿಲ್ಲ ಅದು, ಅದನ್ನು ಮಾಡಿಸಿ ಎಲ್ಲ ರೆಡಿ ಮಾಡಿದ್ದಾರೆ ಅಂತ.
ಓಕೆ, ನೀರು ಬರುತ್ತೆ ಅನ್ಸುತ್ತಲ್ವಾ?
ಹೌದು, ನೀರು ಬರುತ್ತೆ, ನೀರು ನೀರು ಬರುತ್ತೆ, ನೀರು ಬರುತ್ತೆ, ಖಂಡಿತ ಬರುತ್ತೆ, ನೀರಿರುತ್ತೆ.
ಮಳೆಗಾಲದಲ್ಲಿ ನೀರೆಲ್ಲ ತುಂಬಿರುತ್ತೆ ಅಂತ ಹೇಳ್ತಾರೆ. ಎಂತಹ ಒಂದು ಆಳ್ಗಳಲ್ಲಿ ಎಷ್ಟು ನಿಷ್ಠೆ ಇತ್ತು ಹಾಗಾದ್ರೆ ಅಲ್ವಾ?
ಇಷ್ಟ. ಹಾಂ, ಅದು ಅದು ಅದನ್ನು ನಾವು ಗುರುತಿಸ್ಬೇಕು.
ಹ್ಮ್. ಬನ್ನಿ ಕೆಳದಿಗೆ ಹೋಗಿ ಮಾತಾಡೋಣ.
ಹಾಂ, ಆಯಿತು.
ಮತ್ತೆ ವೀಕ್ಷಕರೇ, ಇಲ್ಲಿಂದ ಸಾಗರ ಕೇವಲ ನಾಲ್ಕು ಕಿಲೋಮೀಟರ್, ಮತ್ತೆ ಸಿಗಂದೂರ್ಗೂ ಇದೇ ರೂಟ್ ಹೋಗ್ಬೇಕು, ನಲ್ವತ್ತೆರಡು ಕಿಲೋಮೀಟರ್ ಆಗುತ್ತೆ. ಒಂದ್ ರೀತಿಯಾಗಿ ಒಂದು ಸೆಂಟರ್ ಪಾಯಿಂಟ್ ಅಂತ ಹೇಳ್ಬೋದು.
ಹೌದೌದು, ಎಲ್ಲ ಹೌದು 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 ಹೌದು.
ಸಾಗರಕ್ಕೂ ಸಿಗಂದೂರ್ಗು ಎಲ್ಲಕ್ಕೂ ಅವೈಲೇಬಲ್ ಇದೆ ಕೆಳದಿ ಅನ್ನೋದು. ಕೆಳದಿ ಊರಿಗೆ ಹೋಗಿ ಎಲ್ಲ ವಿವರನ ಹೇಳ್ತೀನಿ. ಎಲ್ಲರಿಗೂ ಕೂಡ Keladi ನಾಯಕರ ಇತಿಹಾಸಕ್ಕೆ ಸ್ವಾಗತ, ಸುಸ್ವಾಗತ. ಬನ್ನಿ ಸ್ನೇಹಿತರೆ, ಬನ್ನಿ ಸರ್ ಹೋಗೋಣ.